ಇದ್ರೆ ಜಿಲ್ಲೆ ಅಲ್ವಾ, ಜಿಲ್ಲೆ ಇದ್ರೆ ಅಂತಾರಾಷ್ಟ್ರೀಯ, ಅದಿತ್ತು ಎಲ್ಲ ಇದ್ರೆ ನಾವು ಸಮಾಜವನ್ನ ಸೇವೆ ಮಾಡ್ತೀವಿ. ಇನ್ನ ಇವರು ಒಂದು ಹೇಳಿದ್ರು ನಮ್ಮನ್ನು ಎದುರಿಸ್ಬೇಕು ಅಂತಿದ್ರು. ನಿಜ, ಕುವೆಂಪು ಅವರು ಬಹಳ ನಮ್ಮ ನೆಲದ ಕವಿ. ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಹೇಳ್ತಾರೆ, ಕುವೆಂಪು ಅವರು ಜಿ ಎಸ್ ಶಿವರುದ್ರಪ್ಪನವರು, ನನಗೆ ಗೊತ್ತಿಲ್ಲ, ಪ್ರೊಫೆಸರ್ ಯಾರು ಹೇಳಿ, ಸತ್ತಂತಿರುವರ ಬಡಿದೆ ಬರಿಸು, ಸತ್ತಂತಿರುವರ ಬಡಿದೆ ಬರಿಸು ಅಂತ ಹೇಳ್ತಾರೆ. ನೀವು ಜಿಲ್ಲೆಗೆ ಬಡ್ದೆಬ್ಬಿಸ್ಬೇಕು, ನೀವು ಜಿಲ್ಲೆಗೆ ಫೋನ್ ಮಾಡ್ಬೇಕು, ಅಣ್ಣ ಸೆಕ್ರೆಟರಿ ಎಲ್ಲಿ ನಮ್ಮ ಕ್ಲಬ್ಬಿಗೆ ಬರಲೇ ಇಲ್ಲ, ನಾನು ಕ್ಲಬ್ಬಲ್ಲಿ ಹೊಸ ಸದಸ್ಯರು ಸೇರ್ಪಡೆ ಮಾಡ್ಕೊಂಡಿದ್ದೀನಿ, ಅವರು ನಾನು ನಿನಗೆ ಪರಿಚಯ ಮಾಡಬೇಕು, ಅವರಾಗೆ ಬರ್ಬೇಕು ಅಂದ್ರೆ ಅವ್ರು ಬರೋದು. ಬಹಳ ಎಲ್ಲೇ ನಮ್ಮ ನಮ್ಮ ಜೀವನದಲ್ಲೇ ಇರುತ್ತೆ. ನಮ್ಮ ಸಾಹಿತಿಗಳು, ಕನ್ನಡ ಸಾಹಿತಿಗಳು ಅಚ್ಚುಕಟ್ಟಾಗಿ ಬರ್ತಾರೆ ಜೀವನ ಹೆಂಗ್ ನಡೆಸ್ಬೇಕು ಅಂತ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ ಕುವೆಂಪು ಅವರು. ಸತ್ತಂತಿರುವರು, ಸತ್ತೋಗಿರೋರ್ನಲ್ಲ, ಸತ್ತಂತಿರುವವರ ಬಡಿದೆ ತೋರಿಸುತ್ತಾರೆ. ಮಲಿಕೆ ಬಿಡ್ತದೆ ಜಿಲ್ಲೆ. ಅವ್ರಿಗೆ ಮಲ್ಟಿಪಲ್ಗೆ ಹೋಗ್ತಾ ಇರ್ತಾರೆ, ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗ್ತಾ ಇರ್ತಾರೆ, ಇನ್ಯಾವುದೋ ಸೆಮಿನಾರ್ ಇರುತ್ತೆ. ನಾವೇನ್ ಮಾಡ್ಬೇಕು? ಬರ್ಲಿಲ್ಲ ಕಾಯೋದಲ್ಲ, ಫೋನ್ ಮಾಡ್ಬೇಕು, ಬರ್ಬೇಕು ನೀವು. ಕ್ಲಬ್ ವಿಸಿಟ್ ಅಂತ ಕರೀತಾರೆ, DG visit ಹಾಕೊಳ್ಳಿ ಆದಷ್ಟು ಬೇಗ. ವರ್ಷದ ಕೊನೆಯಲ್ಲೇ ಮಾಡ್ಬೇಕು ಅಂತ ಏನಿಲ್ಲ. ಎರಡೆರಡು ಕ್ಲಬ್ ಸೇರ್ಕೊಂಡು ಮಾಡಿ, ಎರಡೆರಡು ಕ್ಲಬ್ ಜೊತೆಗೆ ಸೇರ್ಕೊಂಡು ಇದೇ ಭೂರಿ ಭೋಜನ ಅಥವಾ ನಾನ್ ವೆಜ್ ಕೊಡಿಸ್ಬೇಕು ಅಂತ ಎಲ್ಲೂ ಇಲ್ಲ. ನಮ್ಮ ಶಕ್ತಾಂಶ ಶಬರಿಯರಿಗೆ ಇರ್ಬೇಕ್ರಿ ಅಧ್ಯಕ್ಷರು. ಏನ್ ಕೊಟ್ರು ಶಬರಿ ರಾಮನಿಗೆ? ಕಚ್ಚಿದ ಎಂಜಲ್ ಕೊಟ್ರು. ನಮ್ಮ ನಡುವೆ ಆದ ದೃಷ್ಟಾಂತಗಳಿದಾವೆ. ಭಗವಂತ ಒಲಿಬೇಕಾದ್ರೆ ಭೂರಿ ಭೋಜನ ಮಾಡಿ ಅದ್ಧೂರಿಯಾಗಿ ಮಾಡ್ಬೇಕಾದ್ದೇ ಇಲ್ಲ. ಮನಸ್ಸಿನ ಆಳದಿಂದ ನಾವು ಎಲ್ಲರೂ ಮಾಡ್ಬೇಕು ಅಂತ ಬರ್ಬೇಕು. ಒಂದ್ಸರಿ ಟ್ರೈ ಮಾಡಿ ನೋಡಿ, ಜಿಲ್ಲೆಗೆ ಫೋನ್ ಮಾಡಿ, ಸರ್ ನೀವು ಕಾಯ್ತಾ ಇದ್ದೀವಿ ಬರ್ಲಿಲ್ವಲ್ಲ, ನಾನು ಗಾಬರಿ ಆಗ್ಬೇಕು, ನಾನು ಯಾವಾಗ ಹೇಳಿದ್ದೆ ಅಂತ. ಸರ್ ಹೇಳಿ 2 ತಿಂಗಳಾಯ್ತು ಬಂದೇ ಇಲ್ಲ ಅಂತ ಒಂದು ಸುಳ್ಳು ಹೇಳಿ. ಅವ್ರು ನಾ ಹೇಳಿದ್ದೆ, ನಾನು ಗಂಡ ಬಂದ್ಬಿಡ್ತಾನೆ, ಹಸಿ ಸುಳ್ಳು. ಅಶ್ವತ್ಥಾಮು ಹತಕುಂಜರ ಅಂತ ಹೇಳ್ಬೇಕಾಗ್ತದೆ ಕೆಲವು ಸರಿ. ಮಹಾಭಾರತ ಯುದ್ಧದಲ್ಲಿ ಧೃತರಾಷ್ಟ್ರನ ಕೈಯಲ್ಲಿ ಸುಳ್ಳು ಹೇಳ್ಸೋದು, ಅಶ್ವತ್ಥಾಮು ಹತಕುಂಜರ ಅಂತ. ಹತಕುಂಜರ ಅಂದ್ರೆ ಕೃಷ್ಣ ಶಂಖ ಉದ್ದ, ಕುಂಜರ ಅಂದ್ರೆ ಆನೆ, ಹತಕುಂಜರ ಆನೆ, ಅಶ್ವತ್ಥಾಮ ಅನ್ನತಕ್ಕಂಥ ಆನೆ ಸತ್ತೋಯ್ತು ಅಂತ ಕೂಗ್ಲ. ಆನೆ ಅನ್ನೋ ಜಾಗದಲ್ಲಿ ಕೃಷ್ಣ ಶಂಖ ಊದುದ, ಅಶ್ವತ್ಥಾಮ ಸತ್ತ ಅಂತ ದ್ರೋಣ ತಿಳ್ಕೊಂಡು ಬಿಲ್ಲನ್ನ ಶಸ್ತ್ರ ನಮ್ಮ ಮುಂದೆ ಇದೆ ಕಥೆಗಳು ಮಾಡ್ತೀವಲ್ವ, ಈ ಕ್ಲಾಸ್ ಡ್ರಾಮಾ ಮಾಡ್ತೀವಿ ನಮ್ಮ ಮಂಡ್ಯದಲ್ಲಿ. ಒಳ್ಳೆ ಇಂಥ ಸೀನರಿ ಎಲ್ಲೂ ಸಿಗೋದಿಲ್ಲ, ನಮ್ಮೂರಲ್ಲಿ ಬಹಳ ಚೆನ್ನಾಗಿ ಮಾಡ್ತಾರೆ. ಆದ್ರೆ 12 ಗಂಟೆ ಆಗಿರುತ್ತೆ ಕೃಷ್ಣ ಬರೋ ಹೊತ್ತಿಗೆ, ನಮ್ಗೆ ನಿದ್ದೆ ಟೈಮ್ ಇರ್ತದೆ, ಬಹಳ ಎಳೀತಾರೆ ಒಂದೊಂಚೂರು. ಆಮೇಲೆ ಬಹಳ ಮಜಾ ಇರ್ತದೆ. ಮಾಡುವಾಗ ಏನಿದೆ ಅವ್ನಿಗೆ ಹಾರ ಹಾಕೊಡ್ತೀವಿ. ಈಗ ಸ್ವಲ್ಪ ಎಲ್ಲ ಬ್ಯಾನ್ ಮಾಡಿದೀವಿ, ಮಧ್ಯೆ ಹಾಕೊಬಿಡು ಇಲ್ಲ ಕೊನೆಯಲ್ಲಿ ಹಾಕು ಅಂತ. ಇಲ್ಲ ಅವ್ನ ಪಾತ್ರದ ನೀನು 3 ಜನ ಕೃಷ್ಣರು ಇರ್ತಾರೆ, ಪೈಪೋಟಿ ಇರ್ತದೆ ಕೃಷ್ಣಂದು. ಮೊದಲನೇ ಕೃಷ್ಣ, ಎರಡನೇ ಕೃಷ್ಣ, ಮೂರನೇ, ಎಲ್ಲಾನು ಹೊಲಿಸ್ಕೊ ಹೋಗ್ಬೇಕಲ್ಲ ಸರ್. ಇಲ್ಲ ಮಹಾಭಾರತ ಆಗೋಯ್ತದೆ ಊರೊಳಗೆ.
ಎಷ್ಟು ಸಾಮರಸ್ಯವಾಗಿ ನಾವು ನಡೆಸ್ಕೊಂಡು ಹೋಗ್ತೀವಿ ಅಂದ್ರೆ, ಅದೇ ರೀತಿ ಕ್ಲಬ್ಗಳಲ್ಲಿ ನಾವು ನಡೆಸ್ಕೊಂಡು ಹೋದ್ರೆ ಸಾಕು ಅಂತ. ಅಧ್ಯಕ್ಷರಿಗೂ ಅಷ್ಟೇ, ಕಾರ್ಯದರ್ಶಿಗೂ ಅಷ್ಟೇ, ಮತ್ತೆ ಟ್ರೆಜರರ್ಗೂ ಅಷ್ಟೇ, ಮೂರಕ್ಕೂ ಒಂದೇ ರಾಮಬಾಣ. ಇದಕ್ಕೆ ಸ್ಪೆಸಿಫಿಕ್ ಆಗಿ ನಾವು ಹೇಳಬೇಕು ಅಂತಂದ್ರೆ, ರಾಜ್ ಸರ್ಕಮ್ ಥಿಂಗ್ಸ್ ನಿಮಗೆ ಸ್ಕೂಲಿಂಗಲ್ಲಿ ಕಳಿಸೋದು ಇವರಾಗಿ ಹೇಳಿದ್ದೀವಿ. ಸ್ಕೂಲಿಂಗ್ ಹೇಳದೇ ಇದ್ದವ್ರಿಗೆ ಕೆಲವು ಬುಕ್ಸ್ಗಳನ್ನ ನಾವು ಮೇಂಟೈನ್ ಮಾಡಬೇಕಾಗ್ತದೆ, ಅಕೌಂಟ್ಸ್ ನಾವು ಮೇಂಟೈನ್ ಮಾಡಬೇಕಾಗ್ತದೆ, ಹಾಜರಾತಿಗಳನ್ನ ತಗೊಳ್ಬೇಕಾಗ್ತದೆ, ಕಾಲ ಕಾಲಕ್ಕೆ ನಾವು ವರದಿನ ಕಳಿಸ್ಬೇಕಾಗ್ತದೆ. ಇದನ್ನ ಇನ್ನು ಲೀಡರ್ಶಿಪ್ ಬಂದ್ಬಿಡೋಣ. ಇನ್ನೊಂದು 5 ನಿಮಿಷ, 10 ನಿಮಿಷ, ಸರಿನಾ ಸರ್? ಎಷ್ಟು ನಿಮಿಷ? 10 ನಿಮಿಷದಲ್ಲಿ 5 ನಿಮಿಷ. ಲೀಡರ್ಶಿಪ್, ನಾಯಕತ್ವದ ಗುಣಗಳ ಬಗ್ಗೆ ನಾವು ಹೇಳ್ಬೇಕಾಗ್ತದೆ. ಇಲ್ಲಿರೋರೆಲ್ಲ ನಾಯಕರೇ. ಯಾಕೆ ನೀವೆಲ್ಲ ಲೀಡರ್ಸ್ ಅಂತ ಕರಿತೀನಿ ನಾನು? ಯಾಕಪ್ಪ ಇವತ್ತು ಯಾವ ವಾರ? ಭಾನುವಾರ. ಭಾನುವಾರ ಇದ್ದ ನಮ್ಮ ಮನೆ ಕೆಲಸ ಬಿಟ್ಬಿಟ್ಟು ನೀವು ಇಲ್ಲಿ ಬಂದು ಕೂತಿದ್ದೀರಲ್ಲ ಮಾತು ಕೇಳಕ್ಕೆ, ಇದೇನು ತೋರಿಸ್ತದೆ? ನನ್ಗೇನು ಬೇರೆ ಜಾಗ ಇಲ್ಲ ಸರ್, ಬೇರೆ ಕೆಲಸ ಇದಕ್ಕೆ ಬಂದೆ ಅಂತ ಅಲ್ಲ. ಏನ್ ತೋರಿಸ್ತದೆ ಅಂದ್ರೆ, ನಾನು ಏನಾದ್ರೂ ಕಲಿತು ನನ್ನ ಜೀವನದಲ್ಲಿ ಮುಂದಕ್ಕೆ ಹೋಗ್ಬೇಕು ಒಂದು. ಎರಡನೇ ಅಂಶ, ನಾನೇನಾದ್ರೂ ಕಲಿತು ನನ್ನ ಮಕ್ಳಿಗೆ ಹೇಳ್ಕೊಡ್ಬೇಕು. ನಿಜನಾ? ಎಲ್ಲರೂ ಇಲ್ಲಿ ಬಂದಿರೋ ಮನಸ್ಸಲ್ಲಿ ಇದ್ದೇ ಇರುತ್ತಲ್ವ ಹೇಳಿ. ನಾನೇನಾದ್ರು ಇಲ್ಲಿ ಎರಡು ಅಂಶ ಕಲ್ತ್ಕೊಂಡ್ರೆ ನಾನು ಮನೆಗೆ ಹೋಗಿ ಹೇಳ್ಬೋದು, ನನ್ನ ಮಕ್ಳಿಗಾರ ಹೇಳ್ಬೋದು ಅಥವಾ ನಾನು ಕಲ್ತ್ಕೋಬೋದು. ಈ ಎರಡು ಅಂಶಗಳೇ ನಾಯಕತ್ವದ ಗುಣಗಳು. ಒಂದು ಪರಿಶೋಧನೆ, ಇನ್ನೊಂದು ಪರಿಸಂಕಲ್ಪ. ಮನುಷ್ಯನ ಮನಸ್ಸು ಯಾವಾಗಲೂ ಶೋಧನೆ ಮಾಡ್ತಾ ಇರ್ಬೇಕಂತ. ಯಾಕೆ ಹೀಗೆ, why it is like this ಅಂತ ಕರಿತೀವಿ. ವೈ ಅನ್ನೋದೇ ಒಂದು ದೊಡ್ಡ ಡೆಫಿನೇಷನ್ ಇದೆ. ಆಕ್ಸ್ಫರ್ಡ್ ಡಿಕ್ಷನರಿ ತೆಗೆದ್ರೆ ವೈ ಅನ್ನೋದೇ ಒಂದು ಡೆಫಿನೇಷನ್ ಇರುತ್ತೆ. ನಾನು English MA English literature ಮಾಡುವಾಗ ಬ್ಯಾಂಗ್ಳೂರ್ ಯೂನಿವರ್ಸಿಟಿಯಿಂದ ಪ್ರೊಫೆಸರ್ ಹಸನ್ ಮನ್ಸೂರ್ ಅಂತ ಒಳ್ಳೆ ಪ್ರೊಫೆಸರ್ ಇದ್ರು. ವೈ, what, when ಅನ್ನೋದ್ರ ಬಗ್ಗೆ ನಾವು ಕ್ಲಾಸ್ ಮಾಡ್ತಿರೋರು. ಈ ಮೂರು ಪ್ರಶ್ನೆ ನಾವು ಕೇಳ್ಬೇಕಂತೆ. ಯಾಕೆ ನಾವಿಲ್ಲಿ ಬಂದಿದ್ದೀವಿ ಅಂದ ತಕ್ಷಣ ನಿಮ್ಮಲ್ಲಿರುವ ನಾಯಕತ್ವದ ಗುಣ ನಿಮ್ಮಲ್ಲಿ ಕರ್ಕೊಂಡು ಬಂದಿರುತ್ತೆ. ಹಾಗಾದ್ರೆ ಮುಂದೆ ಮಾಡ್ಬೇಕಾಗಿರೋದೇನೋ ನಾಯಕತ್ವದ ಹಾದಿ. It is not a